ದೊಡ್ಡ ವ್ಯಕ್ತಿತ್ವದ ನಮ್ಮೆಲ್ಲರ ನಾಯಕರು, ಅವರಿಗೊಂದು ಚಿಕ್ಕ ಸನ್ಮಾನ. ಸನ್ಮಾನ್ಯ ಎಂ ಶ್ರೀಕಾಂತ್ರವರು ಇತ್ತೀಚೆಗೆ ಅವರು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ನೂತನ ನಿರ್ದೇಶಕರಾಗಿ ಅವರನ್ನು ಸರ್ಕಾರ ನೇಮಕ ಮಾಡಿದೆ. ಅವರು ಹಿಂದೆಯೂ ಕೂಡ ಕಸಬಾ ಬ್ಯಾಂಕಿನ ನಿರ್ದೇಶಕರಾಗಿ ಅತ್ಯಂತ ಯಶಸ್ವಿ ನಾಯಕರಾಗಿ ಇವತ್ತು ಜಿಲ್ಲಾ ಮಟ್ಟದ ನಾಯಕರ ಬ್ಯಾಂಕಿನ ಒಂದು ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ.
ಶ್ರೀಕಾಂತ್ ಅವರ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಡಿಮೆನೆ. ಯಾಕೆಂತಂದರೆ ನಾವು ರಾಜಕೀಯವಾಗಿ ಅನ್ನೋಕ್ಕಿಂತ ಒಂದು ಅಣ್ಣ ತಮ್ಮಂದ್ರ ರೀತಿಯಲ್ಲಿ ನಾವಿದ್ದೇವೆ. ನಾನು ಶಂಕರಘಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಸರ್, ಶಂಕರಘಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೆ. ನಾನು ಒಂದು ಜೀವನ ಕೊಟ್ಟವರು ಮತ್ತೊಂದು ಜೀವ ಕೊಟ್ಟವರು ಅಂತೇಳಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೆ ಸರ್. ಜೀವನ ಕೊಟ್ಟವರು ಅಂದರೆ ನಾನು ಅಪಾಯಿಂಟ್ ಆಗಬೇಕಾದ್ರೆ ಎಚ್.ಸಿ. ದಾಸೇಗೌಡರು ಅಂತ ಗೊತ್ತಿದೆ, ಭದ್ರಾವತಿಯಲ್ಲಿದ್ದರು, ಅವ್ರು ಸೆಲೆಕ್ಷನ್ ಕಮಿಟಿಯಲ್ಲಿದ್ದರು ಸರ್. ನನ್ನನ್ನು ಅಧಿಕಾರಿಯಾಗಿ ಸೆಲೆಕ್ಷನ್ ಮಾಡಿದವರು ಅವರು ಜೀವನ ಕೊಟ್ಟವರು ಅಂತ. ನಾನು ಕೊರೋನಾ ಆದಂಥ ಸಂದರ್ಭದಲ್ಲಿ ನನಗೆ ನನ್ನ ಹಾಸ್ಪಿಟಲ್ 12 ದಿನ ಸರ್ ಅವರು ನನ್ನನ್ನು ನೋಡ್ಕೊಂಡಿದ್ದ ರೀತಿ, ಏನು ಡಾಕ್ಟರ್ ಹತ್ರ ಗಲಾಟೆ ಮಾಡಿ ಏರ್ ಲಿಫ್ಟ್ ಮಾಡಿಸ್ತೀನಿ ನಿಮ್ಮನ್ನು ಅಂತ ಹೇಳಿ ಇದು ಮಾಡಿ 12 ದಿನ ನನ್ನನ್ನು ಇವತ್ತೇನಾದರೂ ನಾನು ನಿಂತಿದ್ದೀನಿ ಅಂದರೆ ಅದಕ್ಕೆ ಅವ್ರ ಕಾರಣ. ಅವರಿಗೆ ವಿಶೇಷವಾಗಿ ಮತ್ತೆ ಸರ್ ನಾವೇನೇ ಮಾಡಲಿ ನೋಡಿ, ಈ ಕಾರ್ಯಕ್ರಮದಲ್ಲಿ ನಾವು ಭಾಳ ಒಂಥರ ಮುಜುಗರ. ತಾವು ಕೂಡ ಸರ್ ಕೇಳ್ತಾನೆ ಇದ್ರು, ರಮೇಶ್ ನಿಮ್ಗೆ ಏನು ಬೇಕು, ಏನು ಸಹಕಾರ ಬೇಕು ಅಂತಾನೆ ಇದ್ರಿ. ನನಗೆ ದೊಡ್ಡ ನನಗೆ ಭಾಳ ಇದಾಗಿ ಸರ್, ಅಲ್ಲಿ ಸುಮ್ಮನೆ ಬಂದರು ಏನು ಮಾಡ್ತೀರಿ ನೀವು, ಅಡುಗೆ ಎಲ್ಲ ಏನು ಮಾಡ್ತೀರಿ ಅಂತೇಳಿ ಬಂದವರಿಗೆ. ನಾನು ಸಂಜೆ 4 ಗಂಟೆ ಆಗುತ್ತೆ, ಅವ್ರಿಗೆ ಒಂದು ಇದು ಟಿಫನ್ ಸ್ನ್ಯಾಕ್ಸ್ ಕೊಡ್ರಿ, ಏನು ಬೇಡ, ಎಲ್ಲದೂ ನಾನು ಮಾಡ್ತೀನಿ ಅಂತ ಇವತ್ತಿನ ಎಲ್ಲ ಇವತ್ತು ಊಟದ ವ್ಯವಸ್ಥೆ, ಆಹಾರದ ವ್ಯವಸ್ಥೆನ ಅವರು ಇವತ್ತು ಮಾಡಿದ್ದಾರೆ. ಎಲ್ಲ ತುಂಬ ಚೆನ್ನಾಗಿ ಅಡುಗೆ ಮಾಡಿಸಿದ್ರು ಸರ್, ಎಲ್ಲರೂ ಅಷ್ಟು ಸಂತೋಷವಾಗಿದ್ದಾರೆ. ನಿಮಗೆ ವಿಶೇಷವಾಗಿ ನಾನು ನಿಮ್ಮನ್ನು ಧನ್ಯವಾದಗಳನ್ನು ನಿಮಗೆ ಅರ್ಪಿಸ್ತೇನೆ ಸರ್.
ಮಾತಾಡಿದ್ದಾರೆ. ಹಿಂದುಳಿದ ವರ್ಗದ ನಾಯಕರು, ನಮ್ಮೆಲ್ಲರ ನಾಯಕರು ಅಂದರೆ ಬಂಗಾರಪ್ಪನವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಿಂದುಳಿದ ನಾಯಕರು ಅವರು ಏನು ಹಿಂದುಳಿದ ವರ್ಗದ ಎಲ್ಲ ಮುಖಂಡರು ಕೂಡ ಒಂದು ದಾರಿದೀಪವಾಗಿ ಎಲ್ಲ ಸಮಾಜದವ್ರಿಗೂ, ಆದರೆ ವಿಶೇಷವಾಗಿ ಹಿಂದುಳಿದವರಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಂಥವ್ರು ನಮ್ಮ ಜಿಲ್ಲೆಯ ನಾಯಕರು ಯಾರ್ಯಾರು ನೋಡಿದರೆ ನಾವು ಬಂಗಾರಪ್ಪನವರು ಅಂತ ಹೇಳಕ್ಕೆ ಇಷ್ಟಪಡಬೇಕು. ಅದೇ ರೀತಿ ಮಧು ಬಂಗಾರಪ್ಪರು ಕೂಡ ಹಿಂದುಳಿದ ನಾಯಕರು, ಹಿಂದುಳಿದ ರಾಜ್ಯ ಘಟಕದ ಅಧ್ಯಕ್ಷರು ಕೂಡ, ಅವರು ಕೂಡ ಅದೇ ರೀತಿ ಇವತ್ತು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಎಲ್ಲ ಕಡೆಯೂ ಕೂಡ ಪ್ರವಾಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ಅವ್ರ ಜೊತೆಲಿದ್ದು ಕೆಲಸ ಮಾಡಬೇಕು ಅಂತ ಹೇಳ್ತಾ, ಏನು ನೂತನವಾಗಿ ನಮ್ಮ ಜಿಲ್ಲಾಧ್ಯಕ್ಷರು ರಮೇಶ್ ಅವ್ರನ್ನ ಮಾಡಿದ್ದಾರೆ, ಅವ್ರ ಜೊತೆಲಿ ಎಲ್ಲರೂ ಕೂಡ ಜಿಲ್ಲೆಯಲ್ಲಿ ಎಲ್ಲ ನಮ್ಮ ಮುಖಂಡರು ಕೂಡ ಇದ್ದು ನಿಮ್ಮ ಜೊತೆಲಿ ಇದ್ದು ನಾವು ಕೆಲಸ ಮಾಡ್ತೀವಿ, ನಿಮ್ಮ ಜೊತೆಲಿ ಒಟ್ಟಿಗೆ ಇರ್ತೀವಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲೂ ಕೂಡ ನನಗೆ ಮೊನ್ನೆ ತಾನೇ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮಧು ಬಂಗಾರಪ್ಪನವರ ಒಂದು ನೇತೃತ್ವದಲ್ಲಿ ನಮ್ಮ ಬೇಳೂರು ಗೋಪಾಲಕೃಷ್ಣರವರು, ಅದೇ ರೀತಿ ನಮ್ಮ ಶಾಸಕರಾದಂಥ ಸಂಗಮೇಶ್ವರವರು ಎಲ್ಲರೂ ಕೂಡ ನಮ್ಮ DCC ಬ್ಯಾಂಕ್ನ ಅಧ್ಯಕ್ಷರು ಮಂಜುನಾಥ್ ಗೌಡರು, ಮರಿಯಪ್ಪನವರು, DCC ಬ್ಯಾಂಕ್ನ ಎಲ್ಲ ಡೈರೆಕ್ಟರು ಸೇರಿ ನನಗೆ ಅಪೆಕ್ಸ್ ಬ್ಯಾಂಕಿನ ಒಂದು ಪ್ರತಿನಿಧಿಯಾಗಿ DCC ಬ್ಯಾಂಕ್ನ ಡೈರೆಕ್ಟರ್ ಮಾಡಿದರು. ಅವರೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ಅವ್ರಿಗೆ ಧನ್ಯವಾದವನ್ನು ಕೂಡ ಹೇಳ್ತೀನಿ. ಇವತ್ತು ರಮೇಶ್ ಅವರು ಅವರ ಒಂದು ಕಾರ್ಯಕ್ರಮದಲ್ಲಿ ನನಗೂ ಕೂಡ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ರು, ಅವರಿಗೂ ಕೂಡ ಧನ್ಯವಾದ. ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ, ನಾವು ಕೂಡ ನಿಮ್ಮ ಜೊತೆಲಿ ಇದ್ದು ಕೆಲಸ ಮಾಡ್ತೀವಿ, ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳ್ತಾ, ಆಯನೂರು ಮಂಜಣ್ಣವರು ಈಗಾಗಲೇ ಹೇಳ್ತಾ ಇದ್ರು, ಯಾರು ಕೂಡ ಫೋಟೋ ಗೀಟೋ ಏನು ಕೇಳಬೇಡಿ, ಪಕ್ಷವನ್ನು ಸಂಘಟನೆ ಮಾಡಬೇಕು ಅಂತ. ಯಾಕೆಂದ್ರೆ ಎಲ್ಲರೂ ಇರ್ತಕ್ಕಂಥ ಕಾರ್ಯಕರ್ತರು ಅವರವರ ಇದರಲ್ಲಿ ಅವರವರ ಒಂದು ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು, ಫ್ಲೆಕ್ಸಿ ಹಾಕ್ತಕ್ಕಂಥದ್ದು, ಅವ್ರವ್ರಿಗೆ ಏನು ಇಷ್ಟ ಬರುತ್ತೋ ಅದು ಮಾಡ್ತಾರೆ. ಆದರೆ ಪಕ್ಷದ ಅಡಿಯಲ್ಲಿ ಏನು ನೀವು ನಿರ್ಧಾರ ತಗೊಳ್ತೀರಾ, ನಿಮ್ಮ ಕಾರ್ಯಕ್ರಮದಲ್ಲಿ ಏನು ಮಾಡಬೇಕು ಅಂತ ಹೇಳ್ತೀರಾ, ಅದನ್ನ ನಾವೆಲ್ಲರೂ ಕೂಡ ಪಾಲಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಯುವ ಘಟಕದವ್ರು ಇರ್ಬೋದು, ನಮ್ಮ NSA ಇರ್ಬೋದು, ನಮ್ಮ ಎಲ್ಲ ಮುಖಂಡರು ಕೂಡ ಇವತ್ತು ಒಟ್ಟಾಗಿ ನಾವು ಜೊತೆಲಿ ಕೆಲಸ ಮಾಡಿದ್ರೆ BJPನ ಎದುರಿಸ್ತಕ್ಕಂಥ ಒಂದು ಯಾವುದೇ ಎದುರಿಸ್ತಕ್ಕಂಥ ಕೆಲಸ ನಾವು ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀವಿ. ಯಾಕೆಂದ್ರೆ ನಮ್ಮಲ್ಲಿ ಕಾರ್ಯಕರ್ತರು ಬಹಳಷ್ಟು ಜನ ಇದ್ದೀರಾ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ಕೊಟ್ಟಿರ್ತಕ್ಕಂಥ ಒಂದು ಅನುದಾನ ಸಹ ಗ್ಯಾರಂಟಿ ಯೋಜನೆ ನಾವು ಪ್ರತಿಯೊಂದು ಮನೆಗೂ ತಲುಪಿಸ್ತಕ್ಕಂಥ ಕೆಲಸ ನಾವೆಲ್ಲರಿಗೂ ಹೇಳ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಈಗಾಗಲೇ 2.5 ವರ್ಷ ಆಗಿದೆ. ಜಿಲ್ಲಾ ಪಂಚಾಯತಿ ಚುನಾವಣೆ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೇಳೋದು ಹತ್ರದಲ್ಲಿ ಹೇಳ್ದ ಅವ್ರು ಹೋಗಿ ಚುನಾವಣೆ ಸಂದರ್ಭದಲ್ಲಿ ಹೇಳೋಕ್ಕಿಂತ ಈಗ ನಾವು ಅವರ ಜೊತೆಯಲ್ಲಿ ಹೋಗ್ತಕ್ಕಂಥ ಕೆಲಸ ಮಾಡಬೇಕು, ಮತದಾರರಿಗೆ ಇದನ್ನೆಲ್ಲ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳ್ತಾ ನನಗೂ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ನಿಮ್ಮೆಲ್ಲರೂ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.